ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕಗ್ಗದ ಅದ್ಭುತವಾದಂಥ ರಸದೌತಣವನ್ನು ನಾವು ಪಡೆಯಬಹುದು. Thank you. ಅಕ್ಕಿಯೊಳ ಅನ್ನವನ್ನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗನಾರು, ಲೆಕ್ಕ ಮಿಗಿಸಿಲ್ಲ ಜಗ ತನ್ನಾದಿ ಬಂಧುಗಳ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ. ಇದೇನೋ ಪ್ರಾಸ್ತಾವಿಕ ನುಡಿ ಅಂತ ಹೇಳ್ತೀನಿ ಅಂತ ಹೇಳಿ ನೇರವಾಗಿ ಇವರು ಕಗ್ಗ ವಾಚನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಏನಕ್ಕೆ ಈ ಪ್ರಾಸ್ತಾವಿಕ ನುಡಿಯಲ್ಲಿ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಈ ಒಂದು ಕಗ್ಗದಿಂದ ಪ್ರೇರಿತನಾಗಿ ಬಹಳ ನನ್ನ ಚಿಕ್ಕ ವಯಸ್ಸಿನಿಂದಲೂ ಕೂಡ ಪ್ರೇರಿತನಾಗಿದ್ದೆ. ವಿದ್ಯಾಭ್ಯಾಸ ಮಾಡುವಾಗಲೂ ಕೂಡ, ತರಬೇತಿಗಳಲ್ಲೂ ಕೂಡ, ಶಿಕ್ಷಕ ವೃತ್ತಿಗೆ ಬಂದ ನಂತರ, ನಿವೃತ್ತಿಯಾದ ನಂತರ ಬಹಳ ದಿನಗಳಿಂದಲೂ ಈ ಕಗ್ಗ ನನ್ನನ್ನು ಕಾಡ್ತಾ ಇತ್ತು. ಈ ಕಗ್ಗ ಕಾಡೋದ್ರ ಜೊತೆಗೆ ನನಗೆ ಇದಕ್ಕೊಂದು ವೇದಿಕೆಯನ್ನು ಕಲ್ಪಿಸಬೇಕು ಅಂತ ಹೇಳಿ ಒಂದು ಆಸೆ ಕೂಡ ಇತ್ತು. ಹಾಗಾಗಿ ಕಗ್ಗವನ್ನು ಪುಸ್ತಕ ತಗೊಂಡು ಓದೋದಕ್ಕೆ ನಾನು ಶುರು ಮಾಡಿದಾಗ ಬಹಳ ಕಷ್ಟ ಆಯ್ತು ನನಗೆ. ಕಗ್ಗವನ್ನು ನೀವು ಮುಂದೆ ಹೇಳ್ತಾರೆ, ನಾನೇನು ಅದ್ರ ಬಗ್ಗೆ ಜಾಸ್ತಿ ಮಾತನಾಡೋಕೆ ಹೋಗಲ್ಲ. ಕಗ್ಗವನ್ನು ನೀವು ಮೊದಲಿಂದ ಪ್ರಾರಂಭದಿಂದಲೇ ಓದಬೇಕು ಅಂತ ಹೇಳಿಲ್ಲ. ಜೀವನದ ಎಲ್ಲ ದರ್ಶನಗಳನ್ನು ಕೂಡ DVGಯವರು ಅದನ್ನು ಕನ್ನಡದ ಭಗವದ್ಗೀತೆ
ತಮ್ಮ ಊರಿನವರಿಗೆ ತಿಳಿಸಬೇಕು ಅನ್ನುವಂತಹ ಹಂಬಲ ಇರುವಂತಹ ಶ್ರೀಯುತ ತಗಡೂರು ಗೋಪಿನಾಥ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಮುಂದಿನ ಕಾರ್ಯಕ್ರಮ ಉದ್ಘಾಟನೆ. ಜಗದ ತಮವನ್ನು ಉಳಿಸಿ ಜ್ಞಾನ ಜ್ಯೋತಿಯ ನರಿಸಿ ತಿಮ್ಮ.
ಮಾತುಗಳನ್ನು ಕೇಳುವಂಥದ್ದೇ ಒಂದು ಅದ್ಭುತ. ನಾವು ಸಾಕಷ್ಟು ಕಳೆದ 12 ವರ್ಷಗಳಿಂದ ಕೂಡ ಮಾಡುವಂಥ ಅವಕಾಶಗಳು ಸಾಕಷ್ಟು ಸಿಕ್ತು. ಜೊತೆಗೆ DVG ಬಳಗವನ್ನು ಸ್ಥಾಪಿಸಿ, DVG ಅವರ ಕೃತಿಗಳನ್ನ ಒಂದಿಷ್ಟು DVG ಪ್ರಶಸ್ತಿಯನ್ನು ಸ್ಥಾಪಿಸಿ, ವಿದ್ವಾನ್ ಪ್ರಾ ಗಣೇಶ್, ನಮ್ಮ ಗುರುರಾಜ್ ಕರ್ಜಗಿ ಇಂಥವ್ರನ್ನ ಸನ್ಮಾನ ಮಾಡುವಂಥ ಒಂದು ಅವಕಾಶ ಸಿಕ್ತು ನಮಗೆ ದೇವರ ದಯೆಯಿಂದ. ಜೊತೆಗೆ ಇವತ್ತು ನಂಗೆ ಯಾಕೆ ಸಂತೋಷ ಅಂದ್ರೆ, ಒಂದನೇ ಕಾರ್ಯಕ್ರಮಕ್ಕೆ ಇವರು ಸಿಕ್ಸರ್ ಹೊಡೆದ್ಬಿಟ್ಟಿದ್ದಾರೆ ನಮ್ಮ ಗೋಪಿನಾಥ್ ಅವರು. ಯಾಕೆಂದ್ರೆ ಇಷ್ಟು ಜನರನ್ನ ಭಾನುವಾರ ಸಂಜೆ ಸೇರಿಸೋದು ಬಹಳ ಕಷ್ಟ. ಯಾಕಂದ್ರೆ ಒಬ್ಬ ಆಯೋಜನೆಗೆ ಗೊತ್ತು, ಪ್ರತಿ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಒಂದು ಆತಂಕ ಇದ್ದೇ ಇರುತ್ತೆ, ಜನ ಬರ್ತಾರೋ ಇಲ್ವೋ ಅಂತ. ಇಷ್ಟು ಜನ ಬಂದಿರುವಂಥದ್ದು ಸಿಕ್ಸರ್. ಅದರಿಂದಾಗಿ DVG ಬಳಗ ನಂಜನಗೂಡು ನಿಜವಾಗ್ಲೂ ಅದ್ಭುತವಾದ ಬಳಗ. ನನಗನ್ಸುತ್ತೆ ಇದು ಉತ್ತುಂಗಕ್ಕೆ ಇನ್ನು DVG ಬಳಗ ನಂಜನಗೂಡು ಐಕಾನ್ ಆಗ್ಬೇಕು. DVG ಬಳಗ ನಂಜನಗೂಡು ಎಲ್ಲರೂ ಕೂಡ ಏನಪ್ಪ ಇಷ್ಟು ಅದ್ಭುತವಾದ ಕಾರ್ಯಕ್ರಮ ಮಾಡ್ತಾರೆ ಅಂತಿತ್ತು. ನಮ್ಮೆಲ್ಲ ಸಹಕಾರ ಇದೆ ನನ್ನ ಗೋಪಿನಾಥ್ ಅವರೇ. ಯಾವುದೇ ಕಾರ್ಯಕ್ರಮ ಏನ್ ಮಾಡ್ಬೇಕು ಅಂದ್ರೆ ಮೈಸೂರಿನಲ್ಲಿ ನಮ್ಮ ತುಂಬಾ ಜನ ಸಾಹಿತಿಗಳೆಲ್ಲ ನಮ್ಮ DVG ಬಳಗಕ್ಕೆ ಬರ್ತಾ ಇರ್ತಾರೆ ಮೈಸೂರಿನಲ್ಲಿ.
ಹೊಸ ಚಿಗುರು ಹಳೆ ಬೇರು, ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು. ಹೊಸ ಯುಕ್ತಿ ಹಳೆ ತತ್ವದೊಳಗೂಡಲು ಧರ್ಮ. ಹೊಸ ಯುಕ್ತಿ ಹಳೆ ತತ್ವದೊಡಗೂಡೆ ಧರ್ಮ, ಋಷಿ ವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆಜಸವು ಜನ ಮಕೆ ಮಂಕುತಿಮ್ಮ, ಮಂಕುತಿಮ್ಮ, ಮಂಕುತಿಮ್ಮ. ಏನು ಜೀವನದರ್ಥ, ಏನು ಜೀವನದರ್ಥ, ಏನು ಪ್ರಪಂಚಾರ್ಥ, ಏನು ಜೀವ ಪ್ರಪಂಚಗಳ ಸಂಬಂಧ, ಏನು ಜೀವನದರ್ಥ, ಏನು ಪ್ರಪಂಚಾರ್ಥ, ಏನು ಜೀವ ಪ್ರಪಂಚಗಳ ಸಂಬಂಧ. ಕಾಡದಿಲ್ಲಿರ್ಪುದೇ ನಾನು ಮುಂಟೆ ಅದೇನು ತಿಮ್ಮ, ಜ್ಞಾನ ಪ್ರಮಾಣವೇ ಮಂಕುತಿಮ್ಮ. ಇಳೆಯಿಂದ ಮೊಳಕೆಯೊಗೆ ಒಂದು ತಮಟೆಗಳಿಲ್ಲ, ಫಲಮಾಗುವಂದು ತುತ್ತೂರಿದನಿಯಿಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸತ್ತಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಹುಲ್ಲಾಗು ಬೆಟ್ಟದಲ್ಲಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿಸುರಿಯೇ, ಹುಲ್ಲಾಗು ಕಲ್ಲಾಗು ಬೆಲ್ಲ ಸಕ್ಕರೆಯಾಗು, ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಮಂಕುತಿಮ್ಮ, ಮಂಕುತಿಮ್ಮ. ಈ ನಿಮಿಷಕ್ಕೆ ಭವಿಷ್ಯವ ಚಿಂತಿಸದೆ ಬದುಕಲು ಕೂತಿರು ವಿವರಗಳ ಸರಸು ನೀ ಜನ್ಮವನು ಮಂಕುತಿಮ್ಮ.
ನಿತಾಂತಕಾಂತದಂತಕಾಂತಿಮಂತಕಾಂತಕಾತ್ಮಜಂ ಅಚಿಂತ್ಯರೂಪಮಂತಹೀನಮಂತರಾಯ ಕೃಂತನಂ ಹೃದಂತರೇ ನಿರಂತರಂ ವಸಂತಮೇವ ಯೋಗಿನಾಂ ತಮೇಕದಂತಮೇವ ತಂ ವಿಚಿಂತಯಾಮಿ ಸಂತತಂ.
ಅಂಜನಾನಂದನಂ ದೇವಂ ಜಾನಕೀ ಶೋಕನಾಶನಂ ಕಪೀಶಂ ಅಕ್ಷಹಂತಾರಂ ವಂದೇ ಲಂಕಾಭಯಂಕರಂ. ಶ್ರೀ ವಿಷ್ಣು ವಿಶ್ವಾದಿಮೂಲ ಮಾಯಾಲೋಲ ದೇವ ಸರ್ವೇಶ ಪರಬ್ರಹ್ಮನೆಂದು ಜನಂ ಆವುದನು ಕಾಣದೊಡನು ಅಳ್ತಿಯಿಂ ನಂಬಿಹುದ ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ. ಜೀವ ಜಡರೂಪ ಪ್ರಪಂಚವನದಾವುದೋ ಆವರಿಸಿಕೊಂಡು ಒಳಮೆರೆದುಳಿಹುದಂತೆ ಭಾವಕ್ಕೊಳಪಡದಂತೆ ಅಳತೆಗಳ ಒಡದಂತೆ ಆ ವಿಶೇಷಕ್ಕೆ ಮಣಿಯೋ ಮಂಕುತಿಮ್ಮ. ಇಹುದೋ ಇಲ್ಲವೋ ತಿಳಿಯಗೊಡದೊಂದು ವಸ್ತು ನಿಜ ಮಹಿಮೆಯಿಂ ಜಗವಾಗಿ ಜೀವವೇಷದಲ್ಲಿ ವಿಹರಿಪುದದೊಳ್ಳಿತೆಂಬುದು ನಿಸದವಾದೊಡೆ ಆ ಗಹನ ತತ್ವಕ್ಕೆ ಶರಣು ಮಂಕುತಿಮ್ಮ. ಶರಣು ಬಹು ಜೀವನ ರಹಸ್ಯದಲ್ಲಿ ಸತ್ವದಲ್ಲಿ, ಶರಣು ಜೀವನ ವಸುಮವೆನಿಪ ಯತ್ನದಲ್ಲಿ, ಶರಣಂತರಾತ್ಮ ಗಂಭೀರ ಪ್ರಶಾಂತಿಯಲಿ, ಶರಣು ವಿಶ್ವಾತ್ಮದಲ್ಲಿ ಮಂಕುತಿಮ್ಮ, ಶರಣು ವಿಶ್ವಾತ್ಮದಲ್ಲಿ ಮಂಕುತಿಮ್ಮ. ಎಲ್ಲ ಸಾಹಿತ್ಯಾಭಿಮಾನಿಗಳೇ, ನಿಮ್ಮನ್ನೆಲ್ಲ ನೋಡಿದಾಗ ನಂಗೆ ತುಂಬ ಆನಂದ ಆಗುತ್ತೆ. ಆನಂದ ಬಾಷ್ಪ ಕಣ್ಣಲ್ಲಿ ಬರ್ತಾ ಇದೆ. ಇಂದಿನ ದಿನಮಾನದಲ್ಲೂ ಸಾಹಿತ್ಯವನ್ನ ಇಷ್ಟು ಗೌರವಯುತವಾಗಿ ಸ್ವೀಕರಿಸುವ ಮನೋಭಾವ ನಿಮ್ದಿದೆಯಲ್ಲ, ಅದಕ್ಕೆ ನಾವೆಲ್ಲರೂ ನಿಮಗೆ ಕೃತಜ್ಞರು. ಇದರ ಹಿಂದೆ ಗೋಪಿನಾಥ್ ಮತ್ತೆ ತಂಡದವರ ಜನ ನಿಜವಾಗಿಯೂ ಪ್ರೀತಿಸ್ತಾರಂತೆ. ಜಿತೇಂದ್ರಿಯತ್ವಂ ವಿನಯಸ್ಯ ಕಾರಣಂ ಗುಣಪ್ರಕರ್ಷೋ ವಿನಯಾದವಾಪ್ಯತೆ ಗುಣಾಧಿಕೇ ಪುಂಸಿ ಜನೋನುರಜ್ಯತೆ ಜನಾನುರಾಗ ಪ್ರಭವಾಹಿ ಸಂಪದ ಅಂತ ಒಂದು ಸಂಸ್ಕೃತದ ಶ್ಲೋಕ, ಸುಭಾಷಿತ. ಯಾರು ಸಂಪತ್ತು ಬಂದಾಗ, ಅಧಿಕಾರ ಬಂದಾಗ ಒಂದೇ ಥರ ಇರ್ತಾರಲ್ಲ, ಅವರು ಜಿತೇಂದ್ರಿಯರು ಅಂತ ಅನ್ಸ್ಕೊಳ್ತಾರೆ, ಇಂದ್ರಿಯಗಳನ್ನು ಗೆದ್ದವರು ಅಂತ. ನಾವು ಇಂದ್ರಿಯಗಳ ದಾಸರಾಗಬಾರ್ದು, ಇಂದ್ರಿಯಗಳೇ ನಮ್ಮ ದಾಸ ಆಗಬೇಕು. ನಾವು ಹೇಳಿದಾಗ ನಮ್ಮ ಇಂದ್ರಿಯಗಳು ಕೇಳುತ್ತೆ ಅಂದ್ರೆ ಅದು ಸಾಧನೆಯವರೆಗಲ್ಲ. ಹಾಗಿದ್ರೆ ವಿನಯ ಕೊನೆಯವರೆಗೂ ಇರುತ್ತಂತೆ. ಅಂಥವ್ರು ನೋಡ್ತೇವೆ ನಾವು ತುಂಬ. APJ Abdul Kalam ರಾಷ್ಟ್ರಪತಿ ಪದವಿಯನ್ನು ಏರಿದಾಗಲೂ ಕೂಡ ತಮ್ಮ ವಿನಯವನ್ನು ಬಿಟ್ಟಿರಲಿಲ್ಲ, ಎಲ್ಲಿಯೂ ಕೂಡ ಅಹಂಕಾರ ಪ್ರದರ್ಶನ ಆಗಿರಲಿಲ್ಲ.
ಅದಕ್ಕೆ ಜಿತೇಂದ್ರಿಯತ್ವಂ ವಿನಯಸ್ಯ ಕಾರಣಂ ಗುಣಪ್ರಕರ್ಷೋ ವಿನಯಾದವಾಪ್ಯತೆ. ವಿನಯ ಒಂದು ಗುಣ ನಮ್ಮಲ್ಲಿ ಬಂತು ಅಂದ್ರೆ ಅನೇಕ ಇತರ ಗುಣಗಳೆಲ್ಲ ಬಂದು ಮನೆ ಮಾಡ್ಕೊಳ್ತಾವಂತೆ. ಅದೇ ಕೊರತೆ ನೋಡಿ, ಅಧಿಕಾರ ಬಂತು ಅಂದ್ರೆ ಅಹಂಕಾರ ಹಿಂದ್ಗಡೆ ಬಾಗಿಲಿಂದಲೇ ಬಂದು ಸೇರ್ಕೊಂಡ್ಬಿಡುತ್ತೆ. ಅದನ್ನ ನಿಯಂತ್ರಣ ಮಾಡೋಕ್ಕಾಗಲ್ಲ. ಅದಾಯಿತು ಅಂದ್ರೆ ಒಳ್ಳೆ ಯಶಸ್ವಿ ಅಧಿಕಾರಿ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಗುಣಪ್ರಕರ್ಷೋ ವಿನಯಾದವಾಪ್ಯತೆ ಗುಣಾಧಿಕೇ ಪುಂಸಿ ಜನೋನುರಜ್ಯತೆ. ಯಾರಲ್ಲಿ ಗುಣಗಳು ಹೆಚ್ಚಿರ್ತಾವೋ ಜನರು ನಿಜವಾದ ಪ್ರೀತಿಯನ್ನ ತೋರಿಸ್ತಾರೆ. ಜನಾನುರಾಗ ಪ್ರಭವಾದಿ ಸಂಪದ. ಜನರು ನಿಷ್ಕಲ್ಮಶವಾದ ಪ್ರೀತಿಯನ್ನ ತೋರಿಸ್ಲಿಕ್ಕೆ ಶುರು ಮಾಡ್ತಾರೆ ಅಂದ್ರೆ ಸಂಪತ್ತುಗಳೂ ಕೂಡ ಹಾಗೆ ಬಂದು ಸೇರ್ತಾವಂತೆ. ಆದ್ರಿಂದ ಇಲ್ಲಿ ನಂಜನಗೂಡಿಯಲ್ಲಿ ನಾನು ಸತ್ಯ ಹೇಳ್ತೀನಿ, ಇಷ್ಟೆಲ್ಲ ಯಶಸ್ಸನ್ನು ಪಡೆಯುತ್ತೆ, ಇಷ್ಟೆಲ್ಲ ಜನ ಬರ್ತೀರಿ ಅಂತ ಖಂಡಿತವಾಗಿಯೂ ಕನಸಲ್ಲಿ ಸಹಿತ ನೆನೆಸಿರ್ಲಿಲ್ಲ ನಾನು. ನನಗೆ ಈಗ ಉಮೇದ ಜಾಸ್ತಿ ಆಗ್ತಿದೆ. ಇನ್ನೊಮ್ಮೆ ಹೀಗೆ ನೀವು ಸಹಕಾರ ಅವ್ರಿಗೆ ಕೊಟ್ಟರೆ ನನ್ಗೆ ಎಷ್ಟೇ ಕಷ್ಟ ಆದ್ರೂ 7 ದಿವಸ ಕಗ್ಗದ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತೀನಿ ನಾನು. ತಯಾರಿ ನಿಮ್ಮದು, ನಾನಂತೂ ಈಗ ಸಿದ್ಧನಿದ್ದೇನೆ. ಹಾಗಾಗಿ ಬಹಳ ಸಂತೋಷ ಆಗುತ್ತೆ. ಯಾವುದೇ ಕಾವ್ಯ ತಗೊಳ್ಳಿ, ತುಂಬಾ ಜನ ಸಾಹಿತ್ಯಾಸಕ್ತರು ಇದ್ದಾರೆ, ಹೇಳಿದ ಹೆಸರು ಹೇಳಿದೆ ಇಲ್ಲ. ಸಾಹಿತ್ಯ ಯಾಕೆ ನಮಗೆ ಬೇಕು ಅಂದ್ರೆ ಒಳ್ಳೆ ಸಾಹಿತ್ಯದ ಲಕ್ಷಣ ಏನು? ಎಲ್ಲ ಬರೀತಿರ್ತಾರಲ್ಲ, ಯಾಕೆ ಕೆಲವು ಸಾಹಿತ್ಯನ ನಮ್ಗೆ ಓದ್ಬೇಕು ಅಂತ ಅನ್ಸೋದಿಲ್ವಲ್ಲ? ಡಿ.ವಿ. ಗುಂಡಪ್ಪನವರು ಹೇಳ್ತಾರೆ, ಸಾಹಿತ್ಯ ಕಾವ್ಯದ ಪ್ರಧಾನವಾದ 3 ಅಂಶಗಳು ಬೇಕಂತೆ. ಒಂದು, ಮೊದಲನೆಯದು ಶ್ರವಣ ಮೋಹಕತ್ವ. ನೀವು ಏನಾದ್ರೂ ಒಂದು ಕವಿತೆಯೋ ಇನ್ನೊಂದು ವಾಕ್ಯ ಕೇಳಿದಾಗ ಕಿವಿಗಳಿಗೆ ಖುಷಿ ಆಗ್ಬೇಕಂತೆ. ಉದಾಹರಣೆ ಶಂಕರಾಚಾರ್ಯದ್ದು ರಚನೆ ಹೇಳಿದ್ನಲ್ಲ ಇವಾಗ, ನಮಗೆ ಅರ್ಥ ಆಗ್ಲಿ ಆಗದೆ ಇರಲಿ, ಎಷ್ಟು ಖುಷಿ ಆಗುತ್ತಲ್ವಾ? ನಿತಾಂತ ಕಾಂತ ದಂತ ಕಾಂತಿ ಮಂತ ಕಾಂತ ಕಾತ್ಮಜಂ ಅಚಿಂತ್ಯ ರೂಪ ಮಂತ ಹೀನ ಮಂತರಾಯ ಕುಂತನಂ ಹೃದಂತರೆ ನಿರಂತರಂ ವಸಂತಮೇವ ಯೋಗಿನ ತಮೇಕದಂತಮೇವ ತಂ ವಿಚಿಂತಯಾಮಿ ಸಂತತಂ. ಎಲ್ಲ ತಾ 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 ಅಂತ ಹೇಗೆ ರಿಪೀಟ್ ಆಗುತ್ತೆ, ಅರ್ಥ ಆಗಲ್ಲ ನಮಗೆ, ಆದ್ರೆ ಖುಷಿ ಆಗುತ್ತಲ್ವಾ? ಅದು ಶ್ರವಣ ಮೋಹಕ, ಮನೋವೇದಕತ್ವ ಇರಬೇಕಂತೆ. ಎಷ್ಟು ಪದಗಳನ್ನು ಬಳಸ್ತಾರೆ. ಡಿ.ವಿ. ಗುಂಡಪ್ಪನವರು SSLC ನಾಪಾಸು, ನೆನಪಿರ್ಲಿ. ಕನ್ನಡದಲ್ಲೂ ಫೇಲ್ ಆಗಿದ್ರು. ಆಮೇಲೆ ಕಾಲೇಜಿಗೆ ಹೋಗ್ಲಿಲ್ಲ ಅವರು. ಅವರು ಬರೆದ ಕೃತಿಗಳನ್ನು ಇವತ್ತು ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಪಾಠ ಮಾಡೋರು ಸಿಕ್ಕಲ್ಲ. ಮನಸ್ಸು ಮಾಡಿದ್ರೆ ಎಷ್ಟು ಉತ್ತುಂಗ ಸ್ಥಿತಿ ಬೇಕಾದ್ರೂ ಹೋಗ್ಬೋದಲ್ವಾ? ಕಾಲೇಜು ಶಿಕ್ಷಣವೇ ಬೇಕು ಅಂತಿಲ್ಲ, ಭ್ರಮೆ ನಮಗಷ್ಟೆ. ಏನು ಕಾಲೇಜು ಶಿಕ್ಷಣ ಇಲ್ದೇನೆ ಎಷ್ಟು ಸಾಧನೆ ಮಾಡಿದವರಿದ್ದಾರೆ. ಮೊನ್ನೆ ಯಾವುದೋ ಮೊಬೈಲಲ್ಲಿ ಒಂದು ಸಣ್ಣ ಕತೆ ನೋಡ್ತಾ ಇದ್ದೆ.
ಒಬ್ರು ಮಾಸ್ಟರ್, ಪ್ರೈಮರಿ ಶಾಲೆ ಮಾಸ್ಟರ್, ಹೈಸ್ಕೂಲ್ ಮಾಸ್ಟರ್ ಪಾಠ ಮಾಡ್ತಿದ್ದಾರೆ. ಪಾಠ ಕೇಳ್ತಾ ಇದ್ದ, ಜೊತೆಗೆ ಅವ್ರ ಮಗನೂ ಬಂದಿದ್ದಂತೆ. ಅವನ ಹೆಸರು ಮನೀಶ್ ಅಂತ ಇಟ್ಕೊಳ್ಳೋಣ. ಆ ಹುಡುಗ ಮನೀಶ್, ಮನೀಶ್ಗಿಂತ ಒಂದು ವರ್ಷ ಹೆಚ್ಚು ಅವನಿಗೆ ಆಯುಷ್ಯ, ದುಷ್ಯಂತ ಅವನಿಗೆ. ಯಾಕೆಂದ್ರೆ 8ನೇ ಕ್ಲಾಸಲ್ಲಿ ಒಂದ್ಸಲ ಡುಮ್ಕಿ ಹೊಡೆದಿದ್ದ. ಅವನು ಏನ್ ಮಾಡಿದ್ರು ಕೇಳಿ ತಿಳ್ಕೊಳ್ತಿರ್ಲಿಲ್ವಂತೆ. ಮಾಸ್ಟ್ರಿಗೆ ಬೇಜಾರಾಗಿ ಬೇಜಾರಾಗಿ ಅವನಿಗೊಂದು ಹೆಸರಿಟ್ಬಿಟ್ಟಿದ್ರಂತೆ, ಮಿಸ್ಟರ್ ಫೇಲ್ಯೂರ್ ಅಂತ, ದಡ್ಡ ಶಿಖಾಮಣಿ ಅಂತ, ಏ ದಡ್ಡ ದಡ್ಡ ಅಂತ. ಪಾಪ ಕೇಳಿ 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 ಅವನು ಏನೋ 2 ಸಲ 3 ಸಲ ಉರುಳಿ ಉರುಳಿ ಅಂತೂ SSLCಲಿ ಫೇಲ್ ಆಗಿ ಹೊರಗಡೆ ಹೋದ. ಮನೀಶ್ ಇದ್ನಲ್ಲ ಅವ್ರ ಮಗ, ಟೀಚರ್ ಮಗ, ತುಂಬಾ ಇಂಟೆಲಿಜೆಂಟ್ ಅವನು, ಎಲ್ಲದರಲ್ಲೂ ರ್ಯಾಂಕ್ ಬಂದ. SLC rank ಬಂದ, PUC rank ಬಂದ, ಆಮೇಲೆ ಇಂಜಿನಿಯರಿಂಗ್ ಸೇರ್ಕೊಂಡ, ಅಲ್ಲೂ ರ್ಯಾಂಕ್ ಬಂದ, ಯಾವುದೋ ಕಂಪನಿಯಲ್ಲಿ ರಿಟರ್ನ್ ಟೆಸ್ಟ್ ಇತ್ತು, ಅಲ್ಲೂ ಫಸ್ಟ್ ರ್ಯಾಂಕ್ ಬಂದ, ಇಂಟರ್ವ್ಯೂನಲ್ಲಿ ಪಾಸ್ ಆಯ್ತು, ಸೇರ್ಕೊಂಡ, ಚೀಫ್ ಮ್ಯಾನೇಜರ್ ಆಗಿ ಅಪಾಯಿಂಟ್ ಆಯ್ತು. ಈ ಮಾಸ್ಟ್ರಿಗೆ 8 ವರ್ಷ ಆದಮೇಲೆ ರಿಟೈರ್ಮೆಂಟ್ ಆಯ್ತು. ರಿಟೈರ್ ಆದ್ಮೇಲೆ ಗಂಡಸರಿಗೆ ಮತ್ತೆಂತ ಕೆಲಸ, ಹೋಗಿ ಸಂತೆಗೆ ಹೋಗಿ ತರಕಾರಿ ತಗೊಂಬನ್ನಿ, ಅದು ತಗೊಂಬನ್ನಿ, ಇದು ತಗೊಂಬನ್ನಿ ಅಂತ ಕಳಿಸ್ತಾರೆ, ಹೋಗಿ ಅಂತ ಕಳಿಸ್ತಾರೆ. ಅವ್ರು ಹೇಗೋ ಕರ್ಕೊಂಡ್ಬಂದು ಏನೋ ತಗೊಂಡ್ ಬಂದು ಚೀಲ ಒಂದು ಹೆಗಲ ಹಾಕೊಂಡು ಬಸ್ ಸ್ಟ್ಯಾಂಡಲ್ಲಿ ಕಾಯ್ತಿದ್ದಾರೆ. ಆಟೋ ಕಡ್ಡ ಹಾಕ್ತಿದ್ದಾರೆ, ಆಟೋ ಸಿಕ್ಲಿಲ್ಲ. ತುಂಬಾ ಆಟೋಗಳು ಬರಲ್ಲ ಬರಲ್ಲ ಅಂತಂದ್ರು. ತುಂಬಾ ಸುಸ್ತಾಯ್ತು ಪಾಪ, ವಯಸ್ಸಾಗಿದೆ. ಅಷ್ಟೊತ್ತಿಗೆ ಒಂದು ಕಾರ್ ಬಂದು ನಿಂತ್ಕೊಂತಂತ ಅವ್ರ ಎದುರುಗಡೆ. ಒಂದು ಕಾರು, ಅದು ಹೈಟೆಕ್ ಕಾರುಗಳು, ಒಂದು ಸ್ವಿಚ್ ಹಾಕಿದ್ರೆ ತಾನು ತಾನಾಗೆ ಬಾಗಿಲು ಎತ್ಕೊಳ್ತವೆ. ಏನು ಬೇರೆ ಬೇರೆ ಹೆಸರುಗಳಿದ್ದಾವೆ ಬಿಡಿ, ನಮ್ಗೆ ಗೊತ್ತಿಲ್ಲ. ಅದು ಒಂದು ಸ್ವಿಚ್ ಹಾಕಿದ್ರೆ ಸರಿ. ಮನುಷ್ಯನ ಸೋಮಾರಿತನಕ್ಕೆ ಅವೆಲ್ಲ ಉದಾಹರಣೆಗಳು ಅಷ್ಟೇ. ಮನುಷ್ಯ ಯಾವ ಕೆಲಸವನ್ನು ಕೂಡ ತಾನು ಕೈಯಾರೆ ಮಾಡೋದಿಲ್ಲ, ಎಲ್ಲ ಯಂತ್ರ ಕೊಟ್ಟು ಖುಷಿಯಾಗಿರ್ತಾನೆ. ಆದ್ರಿಂದ ಯಂತ್ರವೇ ಅವನನ್ನು ಸ್ವಾಹ ಮಾಡುತ್ತೆ ಮುಂದೆ. ಆಮ್ಲಜನಕ ಇಟ್ಟು ನರ್ಸಿಂಗ್ ಹೋಮ್ನಲ್ಲಿ, ಆಮೇಲೆ ಇಲ್ಲಿಂದ ಅಲ್ಲಿಂದ ಹಾಗೆ ಹೋಗ್ತಾನೆ. ಯಂತ್ರವನ್ನ ಬಳಸಿದ್ರಿಂದ ಯಂತ್ರ ನಮ್ಮನ್ನು ಬಳಸುತ್ತೆ. ಅದು ನಾವು ಅದ್ ನೆನ್ಪಿಟ್ಕೋಬೇಕು. ಸರಿ, ಹಾಗೆ ಬಂದ, ಇಳ್ದ, ಡ್ರೈವ್ ಮಾಡ್ಕೊಂಡು ಬಂದಿದ್ದ ಹುಡುಗ ಇಳ್ದ, ನಮಸ್ತೆ ಸರ್ ಅಂದಂತೆ. ಯಾಕೆ ಇವನು ನಮಸ್ಕಾರ ಮಾಡ್ತಾ ಅಂತ ಗೊತ್ತಿಲ್ಲ ಅವನಿಗೆ, 8-10 ವರ್ಷ ಆಗೋಗಿದೆ. ಸರ್ ನಾನು ಗುರ್ತಾಯ್ತಾ ಅಂದಂತೆ. ಗೊತ್ತಾಗ್ಲಿಲ್ವಲ್ಲ ಸರ್, ನಾನು ದುಷ್ಯಂತ. ದುಷ್ಯಂತ ಗೊತ್ತಾಗ್ಲಿಲ್ಲ ನನಗೆ, ಯಾರು ಗೊತ್ತಾಗ್ಲಿಲ್ಲ ಸರ್. ನಿಮ್ಮ ಮಗನ್ ಕ್ಲಾಸ್ಮೇಟ್ ಸರ್, ಮನೀಷಾ ನನ್ನ ಕ್ಲಾಸ್ಮೇಟ್ ಸರ್. ಓ ಹೌದಾ ಸರ್, ನಾನು ದುಷ್ಯಂತ ನೀವು ಕರಿತಿರ್ಲಿಲ್ಲ, ಫೇಲ್ಯೂರ್ ಅಂತ ಕರಿತಿದ್ದೆ. ಓ ದಡ್ಡ ಮುಂಡೆದು, ಓಹೋ ಏನ್ ಮಾಡ್ತಿದ್ಯಲ್ಲ ನಿಮ್ಮ ಮನೀಷಾ? ಅಯ್ಯೋ ಒಂದು ದೊಡ್ಡ ಕಂಪನಿಯಲ್ಲಿ ಅವನು ಚೀಫ್ ಮ್ಯಾನೇಜರ್ ಆಗಿದ್ದಾನೆ, ಆರಾಮಾಗಿದ್ದಾನೆ, 2-2 ಲಕ್ಷ ಮನೆಗೆ ತರ್ತಾನೆ ಅಂತ ಹೊಗಳ್ಕೊಂಡ್ರು. ಆಮೇಲೆ ನೀನೇನ್ ಕಾರ್ ಯಾರ್ದು ಇದು ಅಂತ ಕೇಳಿದ್ರಂತೆ. ಕದ್ಕೊಂಡು ಬಂದಿದೀಯಾ ದಡ್ಡ, ನಾನೇ ನನ್ನ ಸ್ವಂತ ಕಂಪನಿ ನಡೆಸ್ತಾ ಇದ್ದೀನಿ ಸರ್. ಏನ್ ಕಂಪ್ನಿ? ಲುವಾಂಟೋ ಅಂತ ಒಂದು ಕಂಪನಿ ಸರ್. ಅಲ್ಲ, ನನ್ನ ಮಗನು ಅದೇ ಕಂಪನಿಯಲ್ಲಿ ಇದ್ದಾನಲ್ಲ. ಹೌದು ಸರ್, ನಾನೇ ಅವನನ್ನು ತಗೊಂಡಿದ್ದೆ, ತುಂಬಾ ಬುದ್ಧಿವಂತ, ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾನೆ ಅಂತ ನಾನೇ ಅವನಿಗೆ ಚೀಫ್ ಮ್ಯಾನೇಜರ್ ಆಗಿ ಅಪಾಯಿಂಟ್ ಮಾಡಿದ್ದೆ.
ಇವರಿಗೆ ಏನ್ ಮಾಡಬೇಕು ಗೊತ್ತಾಗ್ಲಿಲ್ಲ, ಹೇಗಾಗುತ್ತೆ ಮಗ, ನಾನೇ ಅಪಾಯಿಂಟ್ ಮಾಡ್ಕೊಂಡಿದ್ದೀನಿ. ಸರ್ ಒಂದು ಮಾತು ಹೇಳ್ತೀನಿ, ನನಗೆ ಫೇಲ್ಯೂರ್ ಅಂತ ಕರೀತಾ ಇದ್ರಿ ಸರ್, ನಾನೀಗ ಕಲಿಸ್ಬೇಕು ನಿಮಗೆ ಮಾತನ್ನ, ಯಾರಿಗೂ ದಡ್ಡತನವನ್ನು ನೋಡ್ಕೊಂಡು ಆಡ್ಕೋಬೇಡಿ ಸರ್. ನಾನು SLC pass ಮಾಡಿಲ್ಲ, ನನ್ನ ಸರ್ಟಿಫಿಕೇಟ್ ಯಾರೂ ಕೇಳಲ್ಲ ಇವತ್ತು, ನಾನು ಸರ್ಟಿಫಿಕೇಟ್ ನೋಡಿ ಅಪಾಯಿಂಟ್ಮೆಂಟ್ ಮಾಡ್ಕೊಡ್ತೀನಿ. ಇದಲ್ವಾ ಸಾಧನ? ಆದ್ರಿಂದ ಕಾಲೇಜು ಶಿಕ್ಷಣವೇ ಎಲ್ಲವನ್ನೂ ಕೊಡುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. DVG ಅದಕ್ಕೆ ಉದಾಹರಣೆ. ಏನು ಬರ್ದಿದ್ದಾರೆ ಬರ್ದಿದ್ದಾರೆ, ಬರೀ ಕಗ್ಗ ಮಾತ್ರ ಅಲ್ಲ, ಮಂಕುತಿಮ್ಮನ ಕಗ್ಗದಲ್ಲಿ 945 ಪದ್ಯಗಳಿದ್ದಾವೆ, ಮುಕ್ತಕಗಳಿದ್ದಾವೆ. ಮರಳು ಮನೆಯ ಕಗ್ಗದಲ್ಲಿ 825 ಮುಕ್ತಗಳಿದ್ದಾವೆ. ಅದಲ್ಲದೆ ಜ್ಞಾಪಕ ಚಿತ್ರಶಾಲೆ, ಅನೇಕ ಕವನ ಸಂಕಲನ, ಏನು ಅದ್ಭುತ ಕವನ ಬರ್ದಿದ್ದಾರೆ ಅವರು. ಆಮೇಲೆ ಜೀವನ ಧರ್ಮಯೋಗ, ಭಗವದ್ಗೀತೆಗೆ ಅವರದೇ ಆದ ಒಂದು ವ್ಯಾಖ್ಯಾನ, ತುಂಬಾ ಅತ್ಯಂತ ಮನಮುಟ್ಟುವಂತ ವ್ಯಾಖ್ಯಾನ. ಆಮೇಲೆ ಬೇಲೂರಿಗೆ ಹೋಗಿ ನಾವು ನೋಡ್ತೇವೆ, ಚಂದ ಇದಾವೆ ಶಿಲಾಬಾಲಿಕರು ಅಂತ ಬರ್ತೇವಲ್ಲ, ಒಂದೊಂದು ಶಿಲಾಬಾಲಿಕೆಯ ಮುಂದೆ ನಿಂತ್ಕೊಂಡು ಒಂದೊಂದು ಪದ್ಯದ ರಚನೆ ಮಾಡಿದ್ದಾರೆ. ಜಕಣಾಚಾರಿ ಉಳಿಯಿಂದ ಕೆತ್ತಿದ್ರೆ ಇವರು ಲೇಖನಿಯಿಂದ ಕೆತ್ತಿದ್ದಾರೆ. ಅಷ್ಟೂ ಪದ್ಯಗಳಿದ್ದಾವೆ. ಎಲ್ಲ ಮಾತಾಡಬೇಕು ನೋಡಿದ್ರೆ. ಅವ್ರು ಕೇಳಿದಾಗ ಈಗ ಶುಕಭಾಷಿಣಿ ಅಂತ ಒಂದು ಹೆಸರಿಟ್ಟಿದ್ದಾರೆ, ಒಂದು ಶುಕದ ಹತ್ರ ಮಾತಾಡ್ತಿದ್ದಾಳೆ ಅವಳು. ಏನ್ ಮಾತಾಡ್ತಿದ್ಯಾ ಕೇಳ್ತಾರೆ ನೋಡಿ, ಏಕದ ಬರೀತಾರೆ, ಏನೇ ಶುಕಭಾಷಿಣಿ ಇದು ಏನೇ ಶುಕಭಾಷಿಣಿ ಸುದ್ದಿ ಏನೇ ಮನೋಲ್ಲಾಸಿನಿ, ಅರರತೆಗಳುತ್ತ ಅರರಪಗೊಳ್ಳುತ್ತ ಕಿರಾಲಿ ಗುಸಿರುವೆ ಮರಂತರಂಗವ, ಏನೇ ಶುಕಭಾಷಿಣಿ ಇದು ಏನೇ ಶುಕಭಾಷಿಣಿ ಸುದ್ದಿ ಏನೇ ಮನೋಲ್ಲಾಸಿನಿ. ಹೇಗೆ ಬರೀತಾರೆ. ಇನ್ನೂ ಎರಡು ಪದ್ಯಗಳಿದ್ದಾವೆ, ಸಮಯ ಇಲ್ಲ, 1.25 ಗಂಟೆ ಮಾತಾಡ್ಬೇಕು ಅಂತ ನಿಶ್ಚಯ ಮಾಡ್ಕೊಂಡು ಬಂದು ನಿಂತ್ಕೊಂಡಿದ್ದೀನಿ. ಮಾತಾಡಬಲ್ಲೆ, ನಾನು ಮಾತಾಡ್ತೀನಿ, ಆದ್ರೆ ನಿಮ್ ಮುಖ ನೋಡ್ಕೊಂಡು ಅಷ್ಟು ಮಾಡ್ಬೇಕಾ ಬೇಡ ಅಂತ ನಾನೇ ತೀರ್ಮಾನ ಮಾಡ್ತೀನಿ. ಇನ್ನೂ ಹೀಗೆ ಕೂತ್ಕೊಂಡ್ರೆ ಯಾರೋ ಒಬ್ರು ಹೇಳ್ದಿದ್ರೆ, ಇವ್ರು ಮಾತಾಡ್ತಿದ್ರು ಯಾಕೆ ಹಿಂದ್ಗಡೆ ಕೂತ್ಕೊಳ್ಳೋಕೆ ಇಷ್ಟಪಡ್ತಾರಲ್ಲ, ಮುಂದ್ ಬರಕ್ಕೆ ಯಾಕೆ ಇಷ್ಟಪಡಲ್ಲ ಅಂತ ಡಿಸ್ಕಷನ್ ಕನಕರಾಜ್ ಹೇಳ್ತಾ ಇದ್ರು. ಅವ್ರು ಮಧ್ಯದಲ್ಲಿ ಎದ್ದು ಹೋಗ್ಬೇಕಾದ್ರೆ ಪಾಪ ಆಭಾಸ ಆಗುತ್ತಲ್ಲ, ಅದಕ್ಕೆ ಹಿಂದೆ ಕೂತ್ಕೊಂಡಿದ್ದಾರೆ. ಎದ್ದು ಹೋಗೋ ಸ್ಟೇಜಿಗೆ ನಾನು ತರಲ್ಲ, ಎದ್ದು ಹೋದ್ರು ಅಂದ್ರೆ ನಿಲ್ಲಿಸ್ಬಿಡ್ತೀನಿ ನಾನು. ಯಾಕೆಂದ್ರೆ ಇವತ್ತು ನಮ್ಮ ಪ್ರೇಕ್ಷಕರು ಶ್ರೋತೃಗಳು ಬರ್ತಿದ್ದಾರೆ ಅಂದ್ರೆ ಅವರ ಆಸಕ್ತಿ ಕಡಿಮೆ ಆಗದಿರುವಷ್ಟು ಕಾಲ ನಾವಿಲ್ಲಿ ನಿಂತಿರ್ಬೇಕು. ಭಾಷಣಕಾರಿಗೆ ತುಂಬಾ ಮುಖ್ಯ ಇದು. ಏನೋ ವಿಷಯ ಬಂತು, ಅಪರೂಪಕ್ಕೆ ಮೈಕ್ ಸಿಕ್ತು ಅಂತ ಕೇಳ್ತಾರೋ ಬಿಡ್ತಾರೋ ಅಂತ ಹೊಡಿತಾ ಇದ್ರೆ ಅರ್ಧ ಗಂಟೆ ಮಾತಾಡಿ ಅಂದ್ರೆ 3 ಗಂಟೆ ಮಾತಾಡಿದ್ರೆ ಆ ಯಪ್ಪನ್ ದಯವಿಟ್ಟು ಇನ್ ಮುಂದೆ ಕರ್ಸ್ಬಿಡಿ ಅಂತ ಹೇಳ್ತಾರೆ. ಆ ವಾರ್ನಿಂಗ್ ಬೇಕಲ್ವಾ? ಹಾಗಾಗಿ ಶ್ರವಣ ಮೋಹಕತ್ವ ಕಾವ್ಯದ ಮೊದಲನೇ ಲಕ್ಷಣ. ಕಿವಿಗೆ ತುಂಬಾ ಇಂಪಾಗಿ ಕೇಳಬೇಕು, ಪದಗಳ ಹಾಗಿರ್ಬೇಕು. ಜೊತೆಗೆ ಮನೋವೇಧಕತ್ವ, ವೇಧಕತ್ವ ಅಂದ್ರೆ ವೇಧ ಅಂದ್ರೆ ಮಹಾಪ್ರಾಣ, ಅಲ್ಲಿ ಚುಚ್ಚಬೇಕಂತೆ, ಮನಸ್ಸಿಗೆ ನೇರವಾಗಿ ತಾಕಬೇಕಂತೆ. DVG ಕಗ್ಗಗಳೆಲ್ಲ ಮನಸ್ಸಿಗೆ ತಾಕುವಂಥದ್ದು.
ಅದರಿಂದ ನಾವು ಶ್ರದ್ಧೆಯಿಂದ ಮಾಡಿದ್ರೆ ಭಗವಂತ ನಮ್ಗೆ ಏನಾದ್ರೂ ಕೊಡ್ತಾನಲ್ಲ, ನಮ್ಗೆ ಸಾಕಾಗುವಷ್ಟು. ಮಾ ಕರ್ಮ ಫಲ ಹೇತುರ್ಭೂ.